ಈ ಸರ್ಕಾರಿ ಗೊಬ್ಬರಕ್ಕಿಂತ ಈ ಸಾವಯವ ಗೊಬ್ಬರ ಹಾಕೋದ್ರಿಂದ ಭೂಮಿ ನೆತ್ತದಿದೆ ಭೂಮಿಯ ಒಂದು ಆಯುಷ್ಯ ರೀತಿ ಆಗ್ತದೆ ಒಂದು ಈಗ ಎಲ್ಲಾ ಸರ್ಕಾರಿ ಗೊಬ್ಬರದಿಂದ ಎಲ್ಲ ಭೂಮಿ ಬೆಳಸ ಹಾಕಿಬಿಟ್ಟು ಬೆಳೆ ಉತ್ತರ ಬರಲ್ಲ ಅಂತಕ್ಕಂಥದ್ದನ್ನ ಈಗ ಗೊಬ್ಬರ ಹಾಕೋದ್ರಿಂದ ಕನ್ಕೊಂಡಿದೀನಿ ಅದಕ್ಕೆ ದಯಮಾಡಿ ಎಲ್ಲರಿಗೂ ಹೇಳ್ತಾ ಇದೀನಿ ಆರ್ಗ್ಯಾನಿಕ್ ಗೊಬ್ಬರ ಹಾಕಿರೋದ್ರಿಂದ ಭೂಮಿಯನ್ನ ನಾವು ಉಳಿಸ್ ಹಾಕಿ ಸರ್ಕಾರಿ ಗೊಬ್ಬರ ಹಾಕೋದ್ರಿಂದ ಭೂಮಿಯನ್ನ ತೀರ್ಮಾನ ಬಂದಿದೆ ಈ ನನ್ನ ವ್ಯವಸಾಯದಲ್ಲಿ ಈ ಒಂದು ಕಾಳ ಸರ್ಕಾರಿ ಗೊಬ್ಬರ ಹಾಕಲ್ವಾಗ ತೀರ್ಮಾನ ಮಾಡ್ತೀನಿ ಮೆಗಿನ ಜೋಳ ಗೊಬ್ಬರಿಯ ಏನೋ ಹಾಕ್ಲಿ ಮಾಡ್ತೀನಿ ಆಮೇಲೆ ಸರ್ ನಮಸ್ಕಾರ ರೀ ಹಾ ನಮಸ್ಕಾರ ಇದು ಹುಡುಬಳ್ಳಿ ತಾಲೂಕು ಬನ್ನಿಕ್ಕಲ್ ಗ್ರಾಮ ವಿಜಯನಗರ ಜಿಲ್ಲಾ ಹೌದ್ರಿ ಏನ್ ಸರ್ ಇದು ಕಬ್ಬು ಎಷ್ಟು ತಿಂಗಳ ಕಬ್ಬು ಐತೆ ಐದ್ ತಿಂಗಳೂಸ್ ಮಾಡಿದ್ರೆ ಹದಿನಾರು ಚೀಲಾ ಹೌದ್ರಿ ಹೆಂಗ್ ಅನಿಸ್ತದ ನಿಮ್ಗೆ ಕಬ್ಬು ಬಹಳ ಚೆನ್ನಾಗಿ ಅನಿಸ್ತೀರಿ ಈ ಸರ್ಕಾರಿ ಗೊಬ್ಬರಕ್ಕಿಂತ ಈ ಸಾವಯವ ಗೊಬ್ಬರ ಹಾಕೋದ್ರಿಂದ ಭೂಮಿ ಮೆತ್ತದೆ ಭೂಮಿಯ ಒಂದು ಆಯುಷ್ಯ ಹೆಚ್ಚಿಗೆ ಆಗ್ತೈತಿ ಒಂದು ಈಗ ಎಲ್ಲ ಸರ್ಕಾರಿ ಗೊಬ್ಬರದಿಂದ ಎಲ್ಲ ಭೂಮಿ ಬೆಳಸ ಆಗಿಬಿಟ್ಟು ಬೆಳೆ ಉತ್ತರ ಬರಲ್ಲ ಅಂತಕ್ಕಂಥದ್ದನ್ನ ಈಗ ಗೊಬ್ಬರ ಹಾಕಿದ್ರಿಂದ ಕನ್ಕೊಂಡಿದೀನಿ ಅದಕ್ಕೆ ದಯಮಾಡಿ ಎಲ್ಲರಿಗೂ ಹೇಳ್ತಾ ಇದೀನಿ ಇವನ್ನ ಎಲ್ಲರಿಗೂ ಸಹ ಕಂಡಿಷ್ಟು ಆರ್ಗಾನಿಕ್ ಗೊಬ್ಬರ ಹಾಕಿರೋದ್ರಿಂದ ಭೂಮಿಯನ್ನ ನಾವು ಉಳಿಸ್ದಂಗ ಹಾಕಿ ಸರ್ಕಾರಿ ಗೊಬ್ಬರ ಹಾಕೋದ್ರೂಮಿಯನ್ನ ಕಳ್ಕೋಬೇಕಂತ ತೀರ್ಮಾನ ನನಗೆ ಬಂದಿದೆ ನಾನು ಈ ನನ್ನ ವ್ಯವಸಾಯದಲ್ಲಿ ಈ ಒಂದು ಕಾಳು ಸರ್ಕಾರಿ ಗೊಬ್ಬರ ಹಾಕಲ್ಲ ತೀರ್ಮಾನ ಮಾಡ್ತೀನಿ ಮೆಕ್ಕಿಜೋಳ ಕೊರಿ ಏನೋ ಹಾಕ್ಲಿ ಸಾವಯವ ಮಾಡ್ತೀನಿ ಆಮೇಲೆ ಸರ್ ಈಗ ಐದು ತಿಂಗಳಿಗೆ ಐದ್ ತಿಂಗಳಿಗೆ ಆರು ಐದು ಆರು ಗಂಡು ಐತೆ ಚೆನ್ನಾಗಿದೆ ಒಂದು ಆಕಾರದಲ್ಲಿ ಬರ್ತದೆ ಚೆನ್ನಾಗಿ ತುಂಬಾ ತೃಪ್ತಿ நீட்டச இது விட்டு மீக நெக்கிஜோக்கி தகுரிய அதுக்க எக்க ಮೂರ್ ಚೀಲ ಸಾವಯವ ಗೊಬ್ಬರ ಈಗ ಗೋಬರ್ ಸಾಲ ಕಂಡೀಷನ್ ಗೊಬ್ಬರ ಇದೆಲ್ಲ ಮೂರ್ ಚೀಲ ಉಜ್ಬಿಟ್ಟು ಬಿತ್ತನೆ ಮಾಡಿಬಿಟ್ರೆ ಮತ್ತೆ ಗುರು ನಾವು ಯಾವ್ದು ಹಾಕಂಗ ಇಲ್ಲ ಒಳ್ಳೆ ಚೆನ್ನಾಗಿ ಬರ್ತಕ್ಕಂಥದ್ದು ನಮಗೆ ಈ ಕಪ್ಪಿಗೆ ಗೊಬ್ಬರ ಹಾಕಿದ್ರಿಂದ ಮನಗಂಡಿವಿ ಅದರಿಂದ ನಾವು ಯಾವುದೇ ಸರ್ಕಾರಿ ಗೊಬ್ಬರ ಯೂಸ್ ಮಾಡದೆ ನಾವು ಗೋಬರ್ ಸಾಲ್ ಕಂಡೀಷನ್ ಆರ್ಗ್ಯಾನಿಕ್ ಗೊಬ್ಬರವನ್ನೇ ಉಪಯೋಗ ಮಾಡ್ಬೇಕಂತ ಕೇಳ್ತೀವಿ ನನ್ನ ತಾಯಿ ಭೂದೇವಿ ನಿನ್ನ ಪ್ರಾರ್ಥಿಸುತ್ತೇವೆ ನಿನ್ನ ಮಡಿಲಲ್ಲಿ ಜೀವನದ ಭುಜ ಬಿತ್ತೇವೆ ನಿನ್ನ ಮಣ್ಣಿನಲ್ಲಿಸಿದೆ ನಿನ್ನ ಕರಿದರೆ ನಮಗಾಗಿ ಆರೋಗ್ಯಕರ ಆಹಾರ ಬೆಲೆ ನಾವು ಸಾವಯವ ಕೃಷಿಕರು ಸಾವಯವ ನಮ್ಮ ಪ್ರಾರ್ಥನೆ ನಮ್ಮ ಸಂಪ್ರದಾಯವನ್ನು ಮರೆತಿಲ್ಲ ನಮ್ಮ ಭೂತಾಯಿ ಮರೆತಿಲ್ಲ ಖೂಬ ಕಂಡೀಷನ சூக்ம போஷாஷ்டே பலவர்த்தவாக சசியாத அவசியத்தை அனுகுணவாக போஷகாஷ்டி விஸ்த ஜீவியே தேவாசவன் சங்கிரி நீலின கோபமான హిరు చైతన్య వీరు జీవధారే ఈరూ ఎలూ పేరు గల నేర సంపర్కే బందరూ కొబ్బర హాకర నీరు హాకూ తడవారు సొసే యావే హానికారక పరిణామ ఆరోగ్యకర మణు ಆರೋಗ್ಯಕರ ಸಸ್ಯದ ಆಧಾರವಾಗಿದೆ ಆರೋಗ್ಯಕರ ಮಣ್ಣು ಆರೋಗ್ಯಕರ ಸಸ್ಯದ ಆಧಾರವಾಗಿದೆ ಆರೋಗ್ಯಕರ ಸಸ್ಯವು ಹವಾಮಾನ ಬದಲಾವಣೆಗಳು ಕೀಟಗಳು ಸಂದರ್ಭದಲ್ಲಿ ತನ್ನ ತಾನೇ ರಕ್ಷಿಸಿಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿದೆ ಕೂಪ ಸೈ ಕಂಡಿಶನ ಯಾವುದೇ ಮಣ್ಣು ನೀರು ಅಥವಾ ಹವಾಮಾನಕ್ಕೆ ಸೂಕ್ತ ಎಲ್ಲ ಬೆಳೆಗಳಿಗೆ ವೆಚ್ಚ ಪರಿಣಾಮಕಾರಿ ಸಾವಯವ ಕೃಷಿ ಬೇರೆಯವಿಗೆ ಗೊಬ್ಬರ ಬೇಕಿಲ್ಲ ಕೂಪ ಸೈ ಪುಷ್ಕರ್ ಬೀಜ ಸಂಸ್ಕರಣೆ ಬೇರುಗಳ ಸುರಕ್ಷತೆ ಮತ್ತು ಬೆಳವಣಿಗೆಗೆ ಕಡಿಮೆ ಬೆಳಕಿನಲ್ಲಿ ಬೆಳೆ ಬೆಳೆ ಬೆಳವಣಿಗೆಯ ಸಹಕಾರ ಮತ್ತು ಹಣ್ಣು ಇಡುವರಿಯನ್ನು ಹೆಚ್ಚಿಸಲು ನಮ್ಮ ಹುಟಾಯಿಗೆ ವಿಷವಲ್ಲ ಇಡಮೂರರಿಗೆ ಅಥವಾ ಅದರ ಹಣ್ಣುಗಳಿಗೆ ಎಂದಿಗೂ ವಿಷವಲ್ಲ ನೈಸರ್ಗಿಕ ಕೀಕ್ ರೋಗ ತಡೆಗಟ್ಟುವ ಸಹಾಯಕ ಇದಕ್ಕೆ ಜೊತೆಯಾಗಿ ಕೀಕ್ ರೋಗ ತಡೆಯಲು ಓಡನಾಡಿ ಸಸ್ಯಗಳನ್ನು ಬಳಸಿ ಈ ಪರಿಸರ ನಮ್ಮ ಸ್ನೇಹಿತ ನಮ್ಮ ಪೂರ್ವಜರ ಬುದ್ಧಿವಂತಿಕೆ ಪರಿಸರ ಸ್ನೇಹಿಯಾಗಿರುವುದು ಎಂದರೆ ನಿಮ್ಮ ಪ್ರಯೋಜನಕ್ಕಾಗಿ ಪ್ರಕೃತಿಯನ್ನು ಬಯಸುವುದು ಹಾಗೆಯೇ ಕೃಷಿ ವೆಚ್ಚವನ್ನು ಕಡಿಮೆ ಮಾಡುವುದು ಆರೋಗ್ಯಕರ ಪೌಷ್ಟಿಕ ಆಹಾರವನ್ನು ಒದಗಿಸಿ ಅನುದಾತ ಎಂಬ ಹೆಸರನ್ನು ಶ್ರೀಮಂತಗೊಳಿಸಿ ಭೂದೇವಿ ಮಡಿಲಲ್ಲಿ ಭಾರತವು ಜಗತ್ತಿಗೆ ಆದರ್ಶವಾಗಲಿ ಭೂದೇವಿಯ ಮಡಿಲಲ್ಲಿ ಸಾವಯವ ಕೃಷಿಯ ಪರಂಪರೆಯ ಬೆಳೆಯಲಿ ಭವಿಷ್ಯಕ್ಕಾಗಿ ಆರೋಗ್ಯಕರ ಮಣ್ಣು ಉಳಿಯಲಿ ಆರೋಗ್ಯಕರ ಆಹಾರ ಬೆಳೆಯಲಿ